Hi all, welcome back to my channel. ಇವತ್ತು ಏನಪ್ಪ ವಿಶೇಷ ಅಂತಂದರೆ, ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಾವು ಹಳ್ಳಿಯವರಾಗಿ ಇವತ್ತಿನ ದಿನ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಎಸ್ಪೆಷಲಿ ಇವತ್ತು ಇಂಪಾರ್ಟೆಂಟ್ ಡೇ ಇಂಪಾರ್ಟೆಂಟ್ ಡೇ ಅಂತ ಅಂದರೆ ನಮ್ಮ ಮನೇಲಿ ಇವತ್ತು ಕಣಕ್ಕೆ ಹುಲ್ಲನ್ನ ಹಾಕಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಊಟನ ತಗೊಂಡು, ಊಟ ಅಂದರೆ ತಿಂಡಿನ ತೊಗೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು, ಸೊ ಬೇಗ ಬೇಗ ಪ್ರಿಪೇರ್ ಮಾಡಿಬಿಟ್ಟು ಎಲ್ಲರಿಗೂ ತಿಂಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಬೆಳಗ್ಗೆ ಬೇಗ ಹೋಗಿದ್ರು, ಹಾಗಾಗಿ ಆಲ್ರೆಡಿ ಟೈಮಾಗಿ ಹೋಗ್ಬಿಟ್ಟಿತ್ತು. ಬೇಗ ಬೇಗ ನಡ್ಕೊಂಡೆ ಹೋಗೋಣ ಅಂತ ಹೋಗ್ತಾ ಇದೆ. ಸೊ ಹತ್ರ ಇರೋದ್ರಿಂದ ಬೇಗ ಬೇಗ ನಡ್ಕೊಂಡೆ ಹೋಗೋಣ ಅಂತ ಅಂದ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಳ್ಳಿ ಜೀವನ ಅಂತ ಅಂದರೆ ನಿಮಗೆಲ್ಲ ಏನೇನು ನೆನ್ಪು ಬರ್
ಬರಬೇಕಿದ್ರೆ ಹೊಲ ಇಲ್ಲಿ ಹೊಲ ನೋಡಿದೆ, ಇವ್ರು ಇನ್ನೂ ಈ ಕಡೆ ಎಲ್ಲ ಕುಯ್ಸೇ ಇಲ್ಲ ಸ್ವಲ್ಪ ಜನ. ಸೊ ನಮ್ಮದು ಬೇಗ ಕುಯ್ದಾಯಿತು, ಹಾಗಾಗಿ ನಾವು ಇವತ್ತು ರಾಗಿನ ಕಣಕ್ಕೆ ಹಾಕ್ತಾ ಇದ್ದೀವಿ. ಸೊ ನೋಡ್ಬೋದು ನೀವು, ಅವಾಗ ಲಾಸ್ಟ್ ವೀಕು ಒಂದು ವೀಕ್ ಫುಲ್ ಮಳೆ ಇಟ್ಕೊಬಿಡ್ತಲ್ವ, ಆವಾಗ ಇಲ್ಲೆಲ್ಲ ನೆಂದೋದು ಇದೆಲ್ಲ ಇದೆಲ್ಲ ಲಾಸ್ಟ್ ವೀಕ್ ಅಂದರೆ ಅಂದರೆ ಫಿಫ್ಟೀನ್ ಡೇಸ್ ಬ್ಯಾಕೇ ಇದೆಲ್ಲ ಕುಯ್ಬೇಕಾಗಿತ್ತು. ಒಳ್ಳೆ ಹೊಲ ಎಲ್ಲ ಫುಲ್ ಸೀದೋದಂಗೆ ಆಗ್ಬಿಟ್ಟೈತೆ. ಸೊ ರಾಗಿ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಹೆಂಗೆ ಬರುತ್ತೆ ಅಂತ. ನೋಡಿ ಫುಲ್ ಹಿಂಗಾಗಿದೆ, ಈ ಥರ ಯಾವತ್ತೂ ನೋಡೇ ಇಲ್ಲ ನಾನಂತೂ, ಹಾಗಾಗೋಗಿದೆ ಪಾಪ. ಬೆಳೆದಿರೋರ್ಗೆ ಹೆಂಗೆ ಅನಿಸಿರ್ಬೇಕು, ನಮಗೆ ಹಿಂಗೆ ಅನಿಸ್ತಿರುತ್ತೆ. ಲಾಸ್ಟ್ ವೀಕಂತೂ ತುಂಬ ಮಳೆ ಇದ್ದಿದ್ದರಿಂದ ರಾಗಿ ಎಲ್ಲ ಕೆಳಗೆಲ್ಲ ಬಿದ್ದೋಗ್ಬಿಟ್ಟು ಮತ್ತೆ ಮತ್ತೆ ಹುಟ್ತಾ ಇದೆ. ಕೆಳಗೆ ಬಿದ್ದಿರೋ ರಾಗಿ ಅಂದರೆ ಅದಕ್ಕೆ ನೀರೆಲ್ಲ ಬಿದ್ದಿದೆ ಅಲ್ವ, ಹಾಗಾಗಿ ಮತ್ತೆ ಮತ್ತೆ ಹುಟ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಮತ್ತೆ ಮತ್ತೆ ಹುಟ್ಟಿದೆ. ಸೊ ಎಲ್ಲರಿಗೂ ತುಂಬ ನಷ್ಟ ಆಗಿದೆ. ಈಗ ಇಪ್ಪತ್ತು ಪಲ್ಲ ರಾಗ ರಾಗಿ ಬೆಳೆಯೋರಿಗೆಲ್ಲ ಆಲ್ಮೋಸ್ಟ್ ಒಂದು ಹತ್ತು ಪಲ್ಲಕ್ಕೂ ಆಗುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ ಪಾಪ ಅವ್ರಿಗೆ. ಸೊ ನಮಗೆ ಹಿಂಗೆ ಅನಿಸುತ್ತೆ, ಪಾಪ ಅವ್ರಿಗೆ ಹೆಂಗೆ ಅನಿಸಿರ್ಬೇಕು. ಅದಕ್ಕೆ ಗೊಬ್ಬರ ಆಮೇಲೆ ಉಕ್ಕೆ ಎಲ್ಲ ಹೊಡ್ಸಿರ್ತಾರೆ, ಎಷ್ಟು ಖರ್ಚಿರುತ್ತೆ. ಅದನ್ನು ಮನೆಗೆ ತಂದು ಅದನ್ನು ಊಟ ಮಾಡೋ ಅಷ್ಟರಲ್ಲಿ ಅವ್ರು ಪಾಪ ತುಂಬ ಬೆವರರ್ಸಿರ್ತಾರೆ.
ನಡ್ಕೊಂಡು ಅಂತೂ ಕಣನ ತಲುಪಿದ್ದೆ. ಅಷ್ಟರಲ್ಲಿ ಎಲ್ಲರೂ ಅವ್ರವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ಅಂದರೆ ಸ್ವಲ್ಪ ಹುಲ್ಲೆಲ್ಲ ಇತ್ತಲ್ವ, ಅದನ್ನೆಲ್ಲ ಕಣಕ್ಕೆ ಹಾಕಬೇಕು, ಸೈಡಲ್ಲಿ ಇಟ್ಟಿರ್ತಾರೆ ಕಣ ಮಾಡೋಕ್ಕೆ ಅಂದ್ಬಿಟ್ಟು. ಈ ಸಲ ನಾವೇನು ಅಂತ ಅಂದರೆ ನಮ್ಮ ಹೊಲದೊಳಗೆ ಕಣ ಮಾಡ್ಕೊಂಡಿದ್ವಿ, ಆಚೆ ಮಾಡಿರಲಿಲ್ಲ. ನೋಡಿ ಈ ಥರ ಎಲ್ಲ ತೆಗ್ದಿತ್ತು, ಅಂದರೆ ಆಚೆ ಇಟ್ಟಿದ್ವಲ್ವ, ಅದನ್ನೆಲ್ಲ ಕಂತೆ ಮಾಡಿ ಕಂತೆ ಮಾಡಿ ಈ ಥರ ಮಧ್ಯಕ್ಕೆ ಜೋಡಿಸ್ತಾರೆ. ಈ ಥರ ಮಧ್ಯಕ್ಕೆ ರೌಂಡಾಗಿ ಜೋಡಿಸ್ಕೊಬಿಟ್ಟು ಆಮೇಲೆ ಟ್ಯಾಕ್ಟ್ರನ್ನ ಇದ್ರ ಮೇಲೆ ಒಂದು ನಾಲ್ಕೈದು ಸುತ್ತು ಓಡ್ಸಾಡ್ತಾರೆ. ಓಡ್ಸಾಡ್ಬಿಟ್ಟು ಆಮೇಲೆ ಅದು ರಾ ಅದ್ರಲ್ಲಿ ರಾಗಿ ಎಲ್ಲ ಬಿಟ್ಕೊಳ್ಳುತ್ತಲ್ವ, ರಾಗಿ ಎಲ್ಲ ಬಿಟ್ಕೊಂಡ್ಮೇಲೆ ಅದನ್ನು ಮತ್ತೆ ಇನ್ನೊಂದು ಸಲ ಮಗ್ಚಾಕ್ತಾರೆ. ಮಗ್ಚಾಕ್ಬಿಟ್ಟು ರಾಗಿ ಬರುತ್ತೆ ಮನೆಗೆ ಈ ಥರ. ಆಮೇಲೆ ಮತ್ತೆ ತಿಂಡಿ ಕೊಟ್ಬಿಟ್ಟು ನಾನು ಟೀ ಕೊಡೋಣ, ಟೀ ತಗೊಬರೋಣ ಅಂದ್ಬಿಟ್ಟು ಹೋಗಿದ್ದೆ ಮನೆಗೆ. ಸೊ ಇವ ಸ್ಪೆಷಲ್ ಟೀ ಮಾಡು ಅಂತ ಹೇಳಿದರು. ಅಂದರೆ ಅಲ್ಲೆಲ್ಲ ಘಾಟೆಲ್ಲ ಇರುತ್ತಲ್ವ ಹುಲ್ಲಿಂದು, ಹಾಗಾಗಿ ಸ್ವಲ್ಪ ಟೀ ಪುಡಿ ಸ್ಟ್ರಾಂಗಾಗಿ ಮಾಡಿಕೊಂಡು ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಸ್ಟ್ರಾಂಗಾಗಿ ಮಾಡ್ಕೊಂಡು ಕೊಡು ಅಂತ ಹೇಳಿದರು. ಹಾಗಾಗಿ ಸ್ಟ್ರಾಂಗಾಗೆ ಮಾಡಿ ಕೊಟ್ಟು ಕಳಿಸಿದೆ. ಆಮೇಲೆ ಅವ್ರಿಗೆಲ್ಲ ಊಟ ಕೊಡಬೇಕಲ್ವ ಮಧ್ಯಾಹ್ನಕ್ಕೆ, ಹಾಗಾಗಿ ಊಟ ಅಡುಗೆ ರೆಡಿ ಮಾಡ್ತಾಯಿದ್ದೆ. ಅನ್ನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ, ರೆಡಿ ಮಾಡ್ತಾಯಿದ್ದೆ. ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಲ್ವಾ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸಾಂಬಾರೆಲ್ಲ ಬೇಗ ರೆಡಿ ಮಾಡಿಬಿಟ್ಟಿದ್ರು, ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತಲ್ಲ, ಹಾಗಾಗಿ ಅವರೆಕಾಳು ಮತ್ತು ತರಕಾರಿನ ಹಾಕಿ ಸಾಂಬಾರೆಲ್ಲ ಬೇಗ ಬೆಳಿಗ್ಗೆನೇ ರೆಡಿ ಮಾಡಿದ್ವಿ. ಆಮೇಲೆ ಅನ್ನನ ಮಾಡ್ಕೊಂಡ್ವಿ. ಅನ್ನ ಎಲ್ಲ ಮಾಡೋಷ್ಟರಲ್ಲಿ ಮತ್ತೆ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು. ಎಲ್ಲ ಬೇರೆ ಪಾತ್ರೆಗಳಿಗೆ ಹಾಕ್ಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು, ಸೊ ಮಾಡಿದ ಪಾತ್ರೆ ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಈಸಿ ಆಗಲಿ ಅಂತ ಇಟ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ಬೇರೆ ಬೇರೆ ಪಾತ್ರೆಗಳಿಗೆ ಹಾಕ್ಕೊಂಡು ಸೊ ರೆಡಿ ಮಾಡಿಕೊಂಡು ಹೊರಟೆ. ನಡ್ಕೊಂಡು ಹೋಗೋಕ್ಕಾಗಲ್ಲ, ಅಂದರೆ ಅದೆಲ್ಲ ತೂಕ ಇರುತ್ತಲ್ವ ಊಟ ಎಲ್ಲ ತೊಗೊಂಡೋಗೋಕ್ಕೆ, ಹಾಗಾಗಿ ಬೈಕಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅಲ್ಲಿ ಆಲ್ರೆಡಿ ಹುಲ್ಲೆಲ್ಲ ತೆಗೆದು ಮಗ್ಚಾಕ್ತಾಯಿದ್ರು ಆಲ್ಮೋಸ್ಟು, ಅಂದರೆ ಒಂದು ರೌಂಡ್ ಹೊಡ್ಸೋಕ್ಕೆ ಅಂದ್ಬಿಟ್ಟು. ಸೊ ಈ ಥರ ನೋಡಿ ಇಲ್ಲಿ ಎಲ್ಲ ಒಂದು ಸುತ್ತು ಹೊಡ್ ಹೊಡೆದಿದ್ದಾರೆ ಇಲ್ಲಿ.
ಊಟ ತೊಗೊಂಡು ಹೋಗೋಷ್ಟ್ರಲ್ಲಿ ಆಲೇ ಫಸ್ಟ್ ರೌಂಡ್ ಮುಗಿಸಿ ಸೆಕೆಂಡ್ ರೌಂಡ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ಹುಲ್ಲನ್ನೆಲ್ಲ ಮಗ್ಚಾಕ್ಬಿಟ್ಟು. ಸೊ ಈ ಥರ ಹೊಡಿತಾರೆ. ಅಂದರೆ ಹೇಳಿದ್ನಲ್ವ ಆಲ್ರೆಡಿ ರೌಂಡಕ್ಕೆ ಹಾಕಿರ್ತಾರೆ ಹುಲ್ಲನ್ನೆಲ್ಲನೂ. ರೌಂಡಕ್ಕೆ ಹಾಕ್ಬಿಟ್ಟು ಈ ಥರ ಒಂದು ನಾಲ್ಕೈದು ಸುತ್ತು ಟ್ಯಾಕ್ಟ್ರಲ್ಲಿ ಅದ್ರ ಮೇಲೆಲ್ಲ ಓಡಿಸಾಡಿದಾಗ ಅಲ್ಲಿ ಆ ಕಡ್ಡೀಲಿ ಅಂದರೆ ಆ ತೆನೆಲಿರೋ ಕಾಳೆಲ್ಲ ಕೆಳಗೆ ಬಿಟ್ಕೋತದೆ. ಆವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತಾರೆ ಹುಲ್ಲು ಕಾಳು ಎಲ್ಲನೂ ಈ ಥರ ಮಾಡ್ತಾರೆ.
ಆಮೇಲೆ ಎಲ್ಲ ಹುಲ್ಲೆಲ್ಲ ತೆಗ್ದಾಕ್ಬಿಟ್ಟು ಬಂದರು. ಬಂದಿದ್ದವ್ರಿಗೆಲ್ಲ ಕೂರಿಸಿ ಊಟ ಕೊಟ್ಟು ಎಲ್ಲರಿಗೂ ನೀಟಾಗಿ. ಸೊ ಎಲ್ಲ ಅಲ್ಲೇ ಊಟ ಮಾಡಿದ್ರು. ಎಷ್ಟು ಚೆನ್ನಾಗಿರುತ್ತಲ್ವ ಅಲ್ಲೇ ಕುತ್ಕೊಂಡು ಊಟ ಮಾಡೋಕ್ಕೆ ಎಲ್ಲರ ಜೊತೆನೂ. ಆಮೇಲೆ ತಂಪು ಗಾಳಿ ಬೇರೆ ಬೀಸ್ತಾ ಇರುತ್ತೆ, ತೆಂಗಿನ ಮರದ ಗಾಳಿ ಎಲ್ಲ ನೀಟಾಗಿ ಎಷ್ಟು ನೀಟಾಗಿ ಬೀಸ್ತಾ ಇರುತ್ತೆ. ಅಂದರೆ ಒಳಗಡೆ ಕುತ್ಕೊಳ್ಳೋದಾದರೆ ಒಂಥರ ಏನೋ ಒಳಗಿದ್ದೀವಿ ಅಂತ ಅನಿಸುತ್ತೆ. ಆಚೆ ಊಟ ಅಪರೂಪಕ್ಕೆ ಆಚೆ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಊಟ ಎಲ್ಲ ಮಾಡಿ ಆಮೇಲೆ ಹೇಳಿದ್ನಲ್ವ ಆಲ್ರೆಡಿ ತೆನೆ ಎಲ್ಲ ತೆನೆಲಿರೋ ಕಾಳೆಲ್ಲ ಬಿಟ್ಕೊಂಡಿತ್ತು. ಹಾಗಾಗಿ ಹುಲ್ಲನ್ನೆಲ್ಲ ಈ ಥರ ಕಂತೆ ಮಾಡಿ ಕಂತೆ ಮಾಡಿ ಟ್ಯಾಕ್ಟ್ರೊಳಗೆ ಹಾಕ್ತಾಯಿದ್ರು. ಅಂದರೆ ಇದು ಇದಿಷ್ಟಕ್ಕೆ ಮುಗಿಯುತ್ತೆ. ಅಂದರೆ ಹುಲ್ಲು ಹುಲ್ಲು ತೆಗಿತಿರ್ತಾರೆ ಇವಾಗ, ಕಾಳೆಲ್ಲ ಬಿಟ್ಕೊಂಡಿರುತ್ತಲ್ವ, ಹಾಗಾಗಿ ಹುಲ್ಲೆಲ್ಲ ತೆಗೆದ್ಬಿಟ್ಟು ಟ್ಯಾಕ್ಟ್ರಿಗೆ ಹಾಕೋತಾರೆ. ಮತ್ತು ಇದು ಸೆಕೆಂಡ್ ಡೇ ಸೆಕೆಂಡ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಜಾಸ್ತಿ ಇತ್ತು ಹುಲ್ಲು, ಹಾಗಾಗಿ ನಮ್ಮದು ಟೂ ಡೇಸ್ ನಾವು ರಾಗಿ ಹಾಕಿದ್ದು. ಕಣಕ್ಕೆ ಎರಡು ದಿನ ಹುಲ್ಲು ಹಾಕಿದ್ವಿ. ಅವತ್ತೂ ಎಲ್ಲ ನೀಟಾಗಿ ಅವತ್ತು ಸೇಮ್ ಅದೇ ಪ್ರೊಸೀಜರ್ ಆಯಿತು. ಸೊ ನೆಕ್ಸ್ಟ್ ಸಂಜೆ ಆಗೋಗಿತ್ತು ಹುಲ್ಲೆಲ್ಲ ತೆಗೆಯೋಷ್ಟರಲ್ಲಿ. ಅವತ್ತು ತುಂಬ ಹುಲ್ಲಿತ್ತಲ್ವ, ಹಾಗಾಗಿ ಮಿಶ್ ಮಿಷಿನು ಕೂಡ ಬಂದಿತ್ತು. ಸೊ ಇದು ರಾಗಿ ತೂರ ಮಿಷಿನ್ ಅಂತ ಹೇಳ್ತಾರೆ. ಇದರಲ್ಲಿ ಅಂದರೆ ಹುಲ್ಲಲ್ಲಿ ಉಬ್ಳೆಲ್ಲ ಇರುತ್ತಲ್ವ ಹುಲ್ಲಲ್ಲಿ, ಅದನ್ನೆಲ್ಲ ಸೆಪ್ರೇಟ್ ಮಾಡಿಬಿಟ್ಟು ನೋಡಿ ಈ ಥರ ಕ್ಲೀನ್ ರಾಗಿ ಬರುತ್ತೆ ನಮಗೆ ಚೀಲಕ್ಕೆ. ಸೊ ಅದರಲ್ಲಿರೋ ಕಲ್ಲು ಹುಲ್ಲು ಎಲ್ಲನೂ ತೆಗೆದ್ಬಿಟ್ಟು ಈ ಥರ ಮಾಡಿಕೊಡ್ತಾರೆ. ಸೊ ನೈಟ್ ಆಗೋಗ್ಬಿಟ್ಟಿತ್ತು. ಈ ಥರ ಒಬ್ಬರು ಮೇಲಿಂದ ಅದು ಉಬ್ಳು ಕ್ಲೀನ್ ಅನ್ಕ್ಲೀನ್ಡ್ ರಾಗಿನ ಸುರಿತಾರೆ, ಕ್ಲೀನ್ ಆಗಿಲ್ದಿರೋ ರಾಗಿನ. ಸೊ ಅದು ನಮಗೆ ಕೆಳಗಡೆ ನಾನು ತೋರಿಸಿದ್ನಲ್ವ ಆಗಲೇ ಚೀಲಕ್ಕೆ, ಅಲ್ಲಿ ಕಲ್ಲು ಮಣ್ಣು ಏನಿದ್ರೂ ವೇಸ್ಟೇಜ್ ಏನಿದ್ರೂ ಎಲ್ಲ ತೆಗೆದ್ಬಿಟ್ಟು ಸೊ ನಮಗೆ ಕ್ಲೀನ್ ರಾಗಿನ ಕೊಡುತ್ತೆ. ನೋಡಿ, ಈ ಥರ ಇಲ್ಲೆಲ್ಲ ಎಷ್ಟು ಕಷ್ಟ ಅಂತ ಅಂದರೆ ಇದೆಲ್ಲ ತಲೆ ಒಳಗೆ ಹೋಗಿ ಫುಲ್ ಗಂಟ್ಲೊಳಗೆಲ್ಲ ಹೊಟ್ಟೋಗ್ಬಿಟ್ಟಿತ್ತು. ಅದಂತೂ ಸೀನಿದ್ರು ಅದೇ, ಕೆಮ್ಮಿದ್ರು ಅದೇ, ಫುಲ್ ಮೈಯೆಲ್ಲ ಆಗೋಗ್ಬಿಟ್ಟಿತ್ತು, ಫುಲ್ ಬಾಡಿ ಎಲ್ಲ ಆಗೋಗ್ಬಿಟ್ಟಿತ್ತು. ಅದೇ ಕಲರ್ ಕಾಣ್ತಾ ಇದ್ವಿ ನಾವಂತೂ, ಒಬ್ಳು ಬರುತ್ತಲ್ಲ ಆ ಕಲರು. ಸೊ ಇಷ್ಟ ಆಯಿತು ಇವತ್ತಿನ ವ್ಲಾಗ್ ಕತೆ. ಸೊ ಇದನ್ನೆಲ್ಲ ತಂದು ಮನೆಗೆಲ್ಲ ರಾಗಿ ತರೋ ಅಷ್ಟರಲ್ಲಿ ಫುಲ್ ಒಂದು ಗತಿ ಆಗೋಗಿತ್ತು ನಾವಂತೂ. ಸೊ ಇದಕ್ಕೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.